ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಜೊತೆಗೆ ಒಂದು ಗುಡ್ ನ್ಯೂಸ್ ಇದೆ. ಅದರ ಜೊತೆಯಲ್ಲಿ anna bhagya yojana ಹಣ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ಕೆಲವೊಂದೊಂದು ಬಹಳ ಬಹಳ ಮುಖ್ಯವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಿಮಗೆ ಒಂದೊಂದೇ ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೀನಿ. anna bhagya yojana ಏನಪ್ಪ ಗುಡ್ ನ್ಯೂಸು ಅಂದರೆ, ನಿನ್ನೆನಿಂದ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ. ನಿಮಗೆ ಏಪ್ರಿಲ್ ತಿಂಗಳ ಹಣ ನಿನ್ನೆನಿಂದ ಸಾಕಷ್ಟು ಜನರಿಗೆ ನಿನ್ನೆ ಬಿಡುಗಡೆ ಆಗಿದೆ. ನೀವೇನಾದರೂ ಚೆಕ್ ಮಾಡಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡಿ, ಮೆಸೇಜನ್ನು ಚೆಕ್ ಮಾಡೋಕ್ಕೆ ಹೋಗಬೇಡಿ. ಜಮಾ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಜಮಾ ಆಗಿದೆಯೋ ಅಥವಾ ಜಮಾ ಆಗಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇನ್ನು ಕೇವಲ ಇನ್ನೊಂದು 10-15 ದಿನಗಳಲ್ಲಿ ನಿಮ್ಮ ಖಾತೆಗೂ ಕೂಡ anna bhagya ಯೋಜನೆಯ ಏಪ್ರಿಲ್ ತಿಂಗಳ ಹಣ ಜಮಾ ಆಗುತ್ತೆ, ಓಕೆನಾ? ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಹೇಳಬೇಕು ಅಂದರೆ 11ನೇ ಕಂತು ಬಗ್ಗೆ ಈಗಿರುವಂಥ ಸರ್ಕಾರದಿಂದನೇ ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ ಜೂನ್ ಸೆಕೆಂಡ್ ವೀಕಿಂದ ಜಮಾ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲು ಜಮಾ ಆಗಿದ್ರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಇನ್ನು ಗುಡ್ ನ್ಯೂಸ್ ಏನಪ್ಪ ಅಂದರೆ ಮೇ ಎಂಡ್ವರೆಗೂ, ಮೇ 31ರವರೆಗೂ ಕೂಡ 10ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಇನ್ನು ಯಾರಿಗಾದರೂ ಬಿಡುಗಡೆ ಆಗಿಲ್ಲ ಅಂದರೆ ಒಂದು 2% 3% ಜನರಿಗೆ ಬಿಡುಗಡೆ ಆಗಿಲ್ಲ ಅಂದರೆ 11ನೇ ಕಂತಿನ ಒಟ್ಟಿಗೆ ಜಮಾ ಆಗುತ್ತೆ, ಓಕೆನಾ? ಆಮೇಲೆ ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ ಕೇವಲ 299 ರೂಪಾಯಿ ಅಥವಾ 399 ರೂಪಾಯಿ, ಅಂದರೆ ನಿಮಗೆ 299 ರೂಪಾಯಿ ಕಟ್ಟಿದರೆ ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ 10 ಲಕ್ಷ ಇನ್ಶೂರೆನ್ಸ್ ಸಿಗುತ್ತೆ ನಿಮಗೆ, ಟರ್ಮ್ ಇನ್ಶೂರೆನ್ಸು. ನೀವು ನಿಮ್ಮ ಫ್ಯಾಮಿಲಿ ಜೊತೆಗೆ ಆರಾಮಾಗಿರ್ತೀರ, ಎಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ. ನೀವೇನಾದರೂ ಸಡನ್ನಾಗಿ ಏನಾದರೂ ಅಪಘಾತಕ್ಕೆ ಒಳಗಾಗಿ ನೀವೇನಾದರೂ ತೀರ್ಕೊಂಡ್ರೆ ನಿಮಗೆ ನಿಮ್ಮ ಫ್ಯಾಮಿಲಿಗೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಕೇವಲ 299 ರೂಪಾಯಿ, ಪ್ರತಿ ತಿಂಗಳು ಒಂದು 25 ರೂಪಾಯಿ ಬರುತ್ತೆ. ಈ ಸ್ಕೀಮಲ್ಲಿ ಬರೀ ಇಷ್ಟೇ ಅಲ್ಲ, 299 ರೂಪಾಯಿ ಮಾಡಿದ್ರೆ ಕೆಲವು ಬೆನಿಫಿಟ್ಗಳು ಕಡಿಮೆ ಇರುತ್ತೆ. 399 ರೂಪಾಯಿ, ಓಕೆನಾ? ಅಂದರೆ ಕೇವಲ ಬರೀ ಡೆತ್ ಆದರೆ ಮಾತ್ರ ಅಲ್ಲ, ನಿಮಗೆ ಅದರ ಜೊತೆಯಲ್ಲಿ ಪರ್ಮನೆಂಟ್ ಡಿಸಬಿಲಿಟಿ ಅಥವಾ ಪರ್ಮನೆಂಟ್ ಪಾರ್ಷಿಯಲ್ ಡಿಸಬಿಲಿಟಿ ಅಥವಾ ಪ್ಯಾರಲಿಸಿಸ್ ಅಟ್ಯಾಕ್, ಅಂದರೆ ನಿಮಗೆ ಆಕ್ಸಿಡೆಂಟ್ ಆದಾಗ ಪ್ಯಾರಲಿಸಿಸ್ ಅಟ್ಯಾಕ್ ಆಗುವ ಸಾಧ್ಯತೆ ಇರುತ್ತೆ. ಈ ರೀತಿ ಆದರೂ ಕೂಡ ನಿಮಗೆ ಮೋಸ ಆಗಲ್ಲ, 10 ಲಕ್ಷ ರೂಪಾಯಿ ಬರುತ್ತೆ. ಯಾಕೆಂದರೆ ಇದು ಕೇಂದ್ರ ಸರ್ಕಾರದ ಪೋಸ್ಟ್ ಆಫೀಸ್ ಯೋಜನೆ, ಓಕೆನಾ? ಪೋಸ್ಟ್ ಆಫೀಸ್ ಸ್ಕೀಮ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ನಾವು ಸುಮ್ಮನೆ ಬೇರೆ ಬೇರೆ ಸ್ಕೀಮ್ಗಳನ್ನು ನಿಮಗೆ ರೆಫರ್ ಮಾಡೋದೇ ಇಲ್ಲ, ನಿಮಗೆ ಗ್ಯಾರಂಟಿಡ್ ಸ್ಕೀಮ್ಗಳನ್ನು ಮಾತ್ರ ರೆಫರ್ ಮಾಡ್ತೀನಿ, ಓಕೆನಾ? ಅತ್ಯುತ್ತಮವಾದ ಯೋಜನೆ. ನೀವು ಪ್ರೈವೇಟಾಗಿ ಹೋಗಿ ಮಾಡಿಸ್ತೀನಿ, ವರ್ಷಕ್ಕೆ ನೀವು ಮಿನಿಮಮ್ ಅಂದರೆ 15,000ರಿಂದ 20,000 ಕಟ್ಟಬೇಕಾಗತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ 1 ಲಕ್ಷ ರೂಪಾಯಿ ಸಿಗುತ್ತೆ. ಮತ್ತು 60,000ದವರೆಗೂ ಕೂಡ ನಿಮಗೆ ಚಿಕಿತ್ಸಾ ವೆಚ್ಚ ಕೂಡ ಭರಿಸ್ತಾರೆ. ಈ ರೀತಿಯಾಗಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳು ಇದರಲ್ಲಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಪೋಸ್ಟ್ ಆಫೀಸ್ನ ಸ್ಕೀಮನ್ನು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಓಕೆನಾ? ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡನ್ ಬಗ್ಗೆ ಹೇಳಬೇಕು ಅಂದರೆ, ಯಾರ್ಯಾರಿಗೆ 2 ಜನ ಹೆಣ್ಣು ಮಕ್ಕಳಿದ್ರೂ ಕೂಡ, ಮೊದಲು ಒಬ್ಬರಿಗೆ ಇತ್ತು, ಈಗ 2 ಜನ ಹೆಣ್ಣುಮಕ್ಕಳು ಕೂಡ ಭಾಗ್ಯಲಕ್ಷ್ಮಿ ಮತ್ತು ಸುಕನ್ಯಾ ಸಮೃದ್ಧಿ ಅಂತ ಎರಡೂ ಸ್ಕೀಮ್ಗಳನ್ನು ಒಟ್ಟಿಗೆ ಮರ್ಜ್ ಮಾಡಿದ್ದಾರೆ. ನೀವು ಭಾಗ್ಯಲಕ್ಷ್ಮಿ ಬಾಂಡ್ಗೆ ಅರ್ಜಿ ಕೊಡ್ತೀರಾ ಅಂದರೆ ಅದರ ಜೊತೆಗೆ ಸುಕನ್ಯಾ ಸಮೃದ್ಧಿ ಯೋಜನೆಗೂ ಕೂಡ ಅರ್ಜಿ ಕೊಡಿ. ಎರಡನ್ನ ಸೇರಿಸಿ ನೀವು ಕೊಟ್ರಿ ಅಂದರೆ ನಿಮಗೆ ಭಾಗ್ಯಲಕ್ಷ್ಮಿ ಬಾಂಡನ್ನು ಕೂಡ ಕೊಡ್ತಾರೆ, ಅದರ ಜೊತೆಯಲ್ಲಿ ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ಕನ್ನು ನಿಮಗೆ ಕೊಡ್ತಾರೆ. ನಿಮ್ಮ ಹತ್ರ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಹಣನೇ ಕಟ್ಟೋಕ್ಕಾಗಿಲ್ಲ ಅಂದರೆ ಸರ್ಕಾರದಿಂದನೇ ಉಚಿತವಾಗಿ 3,000 ರೂಪಾಯಿ ಪ್ರತಿ ವರ್ಷ ನಿಮ್ಮ ಖಾತೆಗೆ, ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ಕಿಗೆ, ನಿಮ್ಮ ಬ್ಯಾಂಕ್ ಖಾತೆಗೆ, ಪೋಸ್ಟ್ ಆಫೀಸ್ ಖಾತೆಗೆ 3,000 ರೂಪಾಯಿನ ಜಮಾ ಮಾಡ್ತಾರೆ ಅಂತ ಹೇಳ್ಬೋದು, ಓಕೆನಾ? ಆಮೇಲೆ ನಿಮ್ಮ ಹತ್ರ ಏನಾದರೂ ಒಂದು 15 ಲಕ್ಷ ಇದೆ ಅಂದರೆ, ಓಕೆನಾ, ಯಾವುದೋ ಒಂದು ಪ್ರಾಪರ್ಟಿ ಸೇಲ್ ಮಾಡಿರ್ತೀರೋ, ಯಾವುದೋ ಒಂದು ಅಮೌಂಟು ನೀವು ಸೇಲ್, ನಿಮ್ಮ ಹತ್ರ ಯಾವುದೋ ಒಂದು ಅಮೌಂಟ್ ಇದೆ, ಓಕೆನಾ, ಅದನ್ನು ನೀವು ನಿಮ್ಮ ಒಂದು ಗಾಡ್ರೇಜ್ ಬೀರಲ್ಲೇ ಇಟ್ಟರೆ ಅಥವಾ ನಿಮ್ಮ ಬ್ಯಾಂಕ್ ಸೇವಿಂಗ್ಸ್ ಖಾತೆಯಲ್ಲಿ ಇಟ್ಟರೆ ಏನೂ ಉಪಯೋಗ ಆಗಲ್ಲ, ಓಕೆನಾ? ನೀವು ನಿಮ್ಮ ಹತ್ರ ಒಂದು 15 ಲಕ್ಷ ಅಮೌಂಟ್ ಇದೆ ಅಂದರೆ ನೀವು ಅದರಿಂದ ಮಂತ್ಲಿ ಇನ್ಕಮ್ ಪ್ಲ್ಯಾನನ್ನು ಮಾಡ್ಕೋಬೋದು. ಪೋಸ್ಟ್ ಆಫೀಸಲ್ಲಿ ನಿಮಗೆ POMS ಅಂತ, ಪೋಸ್ಟ್ ಆಫೀಸ್ ಮಂತ್ಲಿ ಸ್ಕೀಮ್ ಅಂತ, ಓಕೆನಾ? ಪೋಸ್ಟ್ ಆಫೀಸ್ ಮಂತ್ಲಿ ಸ್ಕೀಮಲ್ಲಿ ಹಾಕಿದರೆ ನಿಮಗೆ ಪ್ರತಿ ತಿಂಗಳು 9,250 ರೂಪಾಯಿ ನಿಮಗೆ ಜಮಾ ಆಗುತ್ತೆ. ಇದೊಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಿಮ್ಗೆ ಪೋಸ್ಟ್ ಆಫೀಸಲ್ಲಿ ಹಣ ಇಟ್ಟಿರ್ತೀರ, ನಿಮಗೆ ಇನ್ ಕೇಸ್ ನಿಮ್ಮ ಹತ್ರ ಯಾವುದೋ ಒಂದು ಸಣ್ಣ ಪುಟ್ಟ ಜಾಗ ಎಲ್ಲೋ ಇತ್ತು, ಅದನ್ನು ಮಾರಿರ್ತೀರ, ನಿಮ್ಮ ಹತ್ರ ಒಂದು 15 ಲಕ್ಷನೋ 20 ಲಕ್ಷನೋ ಇದೆ ಅಂದರೆ, ನೀವು ಈಗ ಇಂಡಿವಿಜುವಲ್ ಆಗಿ ನೀವು 18 ವರ್ಷ ಮೇಲ್ಪಟ್ಟವರಾಗಿದ್ದೀರಿ ಅಂದರೆ 15 ಲಕ್ಷ ನೀವು ಇಟ್ಟಿದ್ರೆ ಪ್ರತಿ ತಿಂಗಳು ನಿಮ್ಮ ಖರ್ಚಿಗೆ, ಮಾತ್ರೆ ಖರ್ಚಿಗೆ, ಸಣ್ಣ ಪುಟ್ಟ ಖರ್ಚಿಗೆ ನಿಮಗೆ 9,250 ರೂಪಾಯಿ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಇಲ್ಲಪ್ಪ ನಮಗೆ ಜಾಸ್ತಿ ಬಡ್ಡಿ ಬರುತ್ತೆ, ಇನ್ ಕೇಸ್ ನಮಗೆ ಇಲ್ಲಿ ಹೊರಗಡೆ ಕೊಟ್ಟರೆ ಜಾಸ್ತಿ ಸಿಗುತ್ತೆ ಅಂದರೆ ನಿಮಗೆ ಬಡ್ಡಿನೂ ಸಿಗೋದು ಕಷ್ಟ, ಆಮೇಲೆ ಅಸಲು ಸಿಗೋದು ಕಷ್ಟ ಆಗುತ್ತೆ. ಅಸಲು ನಿಮ್ಮದು ಹಾಗೇ ಇರುತ್ತೆ. ಏನಪ್ಪ ಕಂಡೀಷನ್ನು ಅಂದರೆ 5 ವರ್ಷ ನೀವು ಇಡಬೇಕಾಗತ್ತೆ. 5 ವರ್ಷದ ಒಳಗಡೆನೇ ತೆಗಿತೀರಿ ಅಂದರೆ ಒಂದು 2% ಚಾರ್ಜ್ ಹಾಕ್ತಾರಷ್ಟೇ, ವಾಪಸ್ ಕೊಡ್ತಾರೆ ನಿಮ್ಮ ದುಡ್ಡನ್ನು, ಏನೂ ತೊಂದರೆ ಇಲ್ಲ. ಇನ್ ಕೇಸ್ ನೀವೇನಾದರೂ ಸೀನಿಯರ್ ಸಿಟಿಜನ್ ಆಗಿದ್ದೀರಾ ಅಂದರೆ ನಿಮ್ಗೆ 10,250 ರೂಪಾಯಿ ಕೇವಲ 15 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಪ್ರತಿ ತಿಂಗಳು. ಅಂದರೆ ಸ್ಯಾಲ್ರಿ ಥರ ಬರುತ್ತೆ. ನೀವು 10,000 ರೂಪಾಯಿ ದುಡಿತಾ ಇದ್ದೀರಾ ಅಂದರೆ ನಿಮ್ಮ ಕೇಪಬಿಲಿಟಿ 15 ಲಕ್ಷ ಅಂತ, ಓಕೆನಾ? ಇನ್ಫ್ಲೇಷನ್ ಇರೋದು 5.5% ಅಥವಾ 5.7%ವರೆಗೂ ಇನ್ಫ್ಲೇಷನ್ ಇದೆ. ನಿಮಗೆ 7.5ಗಿಂತ ಜಾಸ್ತಿ ಇಂಟ್ರೆಸ್ಟ್ ರೇಟು ಪೋಸ್ಟ್ ಆಫೀಸಲ್ಲಿ ಸಿಗುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ, ಬೇರೆ ಬಡ್ಡಿ ವ್ಯವಹಾರಕ್ಕೆ ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲಿ ನಿಮಗೆ ಸೇಫ್ಟಿ ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಇರುತ್ತೆ, ನಿಮ್ಮ ಹಣ ಕೂಡ ಸೇಫ್ಟಿಯಾಗಿರುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಮಂತ್ಲಿ ಇನ್ಕಮ್ ಕೂಡ ಬರುತ್ತೆ. ಇದು ಬೆಸ್ಟ್ ಇನ್ಕಮ್ ಅಂತ ಹೇಳ್ಬೋದು. ನಿಮಗೆ ಈ ಥರ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿರೋರಿಗೆ ಮಾತ್ರ ಈ ಪ್ಲಾನು ನಿಮಗೆ ಉಪಯೋಗ ಆಗುತ್ತೆ. ಈ ಹಲವಾರು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ, ಏನಾದರೂ ನಿಮ್ಮ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇದೇ ರೀತಿ ಬೇರೆ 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 ಉಪಯುಕ್ತ ಮಾಹಿತಿಗಳನ್ನು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಆಮೇಲೆ ನಿಮಗೇನು ಭಾಗ್ಯಲಕ್ಷ್ಮಿ ಹಾಗೂ ಸುಕನ್ಯಾ ಸಮೃದ್ಧಿ ಕಾರ್ಡ್ ಅಂತ ಹೇಳಿದೆ, ಇದು ನಿಮಗೆ ಮಗು ಹುಟ್ಟಿದ 2 ದಿನದಿಂದ ಮಾಡಿಸ್ಬೋದು. 2 ವರ್ಷದ ಒಳಗಡೆನೆ ಮಾಡಿಸ್ಬೇಕು, ಓಕೆನಾ? ಮಗು ಹುಟ್ಟಿದ 2 ದಿನದಿಂದ 2 ವರ್ಷದ ಒಳಗಡೆನೆ ಮಾಡಿಸ್ಬೇಕು. 2 ವರ್ಷದ ನಂತರ ನೀವು ಭಾಗ್ಯಲಕ್ಷ್ಮಿ ಬಾಂಡನ್ನು ಮಾಡಿಸ್ತಾ ಇದ್ದೀರಾ ಅಂದರೆ ನೀವು ಸಪ್ರೇಟಾಗಿ ಅಲ್ಲ, ಸುಕನ್ಯಾ ಸಮೃದ್ಧಿ ಭಾಗ್ಯಲಕ್ಷ್ಮಿ ಪ್ಲಸ್ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ತಾ ಇದ್ದೀರಾ ಅಂದರೆ ನೀವು 2 ವರ್ಷದ ಒಳಗಡೆನೇ ಮಾಡಿಸ್ಬೇಕು. 2 ವರ್ಷದ ನಂತರ ಮಾಡ್ಸೋಕೆ ಹೋದರೆ ನೀವು ಸಪ್ರೇಟಾಗಿ ಸುಕನ್ಯಾ ಸಮೃದ್ಧಿಯನ್ನು ಮಾಡಿಸ್ಬೇಕಾಗತ್ತೆ. ಈ ಭಾಗ್ಯಲಕ್ಷ್ಮಿ ಬಾಂಡ್ ಮತ್ತು ಸುಕನ್ಯಾ ಸಮೃದ್ಧಿ ಸರ್ಕಾರನೇ ಉಚಿತವಾಗಿ ನಿಮ್ಗೆ ಹಣ ಹಾಕತ್ತೆ. ನೀವು ಸುಕನ್ಯಾ ಸಮೃದ್ಧಿ ನೀವು ಖಾಸಗಿಯಾಗೂ ಮಾಡಿಸ್ಬೋದು. ಪ್ರತಿ ವರ್ಷ ಮಿನಿಮಮ್ 250 ರೂಪಾಯಿ ಕಟ್ಟಬೇಕು. ನೀವು 250 ಮೇಲ್ಪಟ್ಟು 1.5 ಲಕ್ಷದವರೆಗೂ ಕೂಡ ಕಟ್ಬೋದು. ನಿಮಗೆ ಅದರಲ್ಲಿ ಸಾಕಷ್ಟು ಲಾಭ ಇದೆ. ನೀವು ಕಟ್ಟುವಂಥ ಅಸಲಿಗಿಂತ ಬಡ್ಡಿನೇ ಹೆಚ್ಚು ಕಡಿಮೆ ದುಪ್ಪಟ್ಟು ನಿಮಗೆ ಬಡ್ಡಿ ಸಿಗುತ್ತೆ. ಭಾರಿ ಲಾಭದಾಯಕ. ಇದು ಹೆಣ್ಮಕ್ಳಿಗೋಸ್ಕರನೇ ಅಂತಲೇ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು. ಬೇಕಾಗಿರ್ತಕ್ಕಂಥ ದಾಖಲೆಗಳೇನಪ್ಪ ಅಂದರೆ ನಿಮಗೆ ತಾಯಿ ಕಾರ್ಡ್ ಮಾಡಿಸಿರಬೇಕು, ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ, BPL card ಬೇಕಾಗುತ್ತೆ, ತಂದೆ ತಾಯಿ ಮಗು 3 ಜನ ಇರೋ ಫೋಟೋ ಬೇಕಾಗುತ್ತೆ. ಇದೆಲ್ಲವನ್ನೂ ಕೂಡ ನಿಮಗೆ ಅಂಗನವಾಡಿ ಕಾರ್ಯಕರ್ತೆಯರು ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ರೇಷನ್ ಕಾರ್ಡ್ ಬೇಕಾಗುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಮಗು 2 ವರ್ಷದ ಒಳಗಡೆನೆ, ನೀವು ಮಗುವಿಗೆ 2 ವರ್ಷದ ಒಳಗಡೆನೆ ಮಾಡಿಸ್ಬೇಕು. ಪ್ರತಿ ತಿಂಗಳು ನಿಮ್ಮ ಹತ್ರ 250 ರೂಪಾಯಿಯೂ ಕಟ್ಟೋಕ್ಕಾಗಿಲ್ಲಪ್ಪ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಅಂದರೆ ಸರ್ಕಾರದಿಂದನೇ ಪ್ರತಿ ವರ್ಷ ನಿಮ್ಮ ಮಗಳ ಖಾತೆಗೆ 3,000 ರೂಪಾಯಿನ ಜಮಾ ಮಾಡ್ತಾರೆ. ಈ ರೀತಿಯಾಗಿ ಸಾಕಷ್ಟು ಯೋಜನೆಗಳಿದೆ. ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಇದನ್ನು ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸ ನಾವು ಮಾಡ್ತೀವಿ. ನಿಮ್ಮ ಕಡೆಯಿಂದ ನಮಗೆ ಸಪೋರ್ಟ್ ಬೇಕು. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಶಿಪ್.